ಬಿಟ್ರ ಹಂಗ ಸಂಚಾರ.
ನೀವೇ ಹೇಳ್ರಿ. ಅಮ್ಮಾರಿ ಕೊಡ್ಲಕ್ಕಲ್ಲ.
ಇಲ್ಲ, ಹೇಳ್ರಿ ಹೇಳ್ರಿ.
ಅವರು ಎಲ್ಲ ಪುರಾಣ ಇದು ಮಾಡಿ.
ಜಿಯಾತ್ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಪ್ರಾತಸ್ಮರಣೀಯ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ, ಈ ನಾಡಿನ ಸಮಾನತೆಯ ಹರಿಕಾರರಾಗಿರುವಂತಹ ಜಗಜ್ಯೋತಿ ಬಸವೇಶ್ವರರ ಆದಿಯಾಗಿ ಎಲ್ಲ ಶರಣ ಸಂತ ಮಹಂತ ದಾರ್ಶನಿಕರನ್ನ ಎನ್ನ ಮನೋಮಂದಿರದಲ್ಲಿ ಸ್ಮರಿಸಿಕೊಂಡು, ಸುಕ್ಷೇತ್ರ ವಂದಾಲ ಗ್ರಾಮದ ಆರಾಧ್ಯ ದೈವನಾಗಿರುವಂತಹ ಬನಶಂಕರಿ ದೇವಿಯಲ್ಲಿಯೂ ಮಾರುತೇಶ್ವರಲ್ಲಿಯೂ ಹಾಗೂ ಪವಾಡ ಬಸವೇಶ್ವರಲ್ಲಿ ಕೂಡ ಅನಂತ ಭಕ್ತಿಯ ಶರಣ ಸಮರ್ಪಣೆಗಳನ್ನು ಮಾಡಿ, ಪವಾಡ ಬಸವೇಶ್ವರ ಶ್ರೀಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಶಾಸ್ತ್ರ ದರ್ಶನದ ಉದ್ಘಾಟನಾ ಸಮಾರಂಭದ ಈ ಭವ್ಯ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪವಾಡ ಬಸವೇಶ್ವರ ಮಠದ ಪೀಠಾಧಿಪತಿಗಳಾಗಿರುವಂತಹ ಪವಾಡ ಬಸವೇಶ್ವರ ಮುತ್ತರಲ್ಲಿ ಕೂಡ ಅನಂತ ಶರಣ ಸಮರ್ಪಣೆಗಳನ್ನು ಮಾಡಿ, ನಮ್ಮ ನಿಮ್ಮೆಲ್ಲರಿಗೂ ಕೂಡ ಶ್ರೀಮನ್ ನಿಜವಾದ
ಒಂದು ಹತ್ತು ಹತ್ತು ನಿಮಿಷ
ಶಾಸ್ತ್ರಗಳನ್ನ ಉಣಬಡಿಸಲು ಆಗಮಿಸಿರುವಂತಹ ಎಲ್ಲ ಪೂಜ್ಯ ಮಾತಾಜಿಯವರು ಕೂಡ ಅನಂತ ಭಕ್ತಿಯ ಶರಣ ಸಮರ್ಪಣೆಗಳನ್ನು ಮಾಡಿ, ಯಾವತ್ತು ಗುರು ಹಿರಿಯರೇ, ಮುದ್ದು ಮಕ್ಕಳೇ, ನಮ್ಮ ಮಾತಾಜಿಯವರು ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ.
ಮಾಡಿ ಈಗ ಇವ್ರದ್ದು ಮುಗಿದಿಂದ ಹೇಳ ಅಲ್ಲಿಂದ ನಾಳೆ ಬಂತು ಬಂದ್ರ ಕಾಯಿ ಸುಲಿದಿದ್ದು ಇಟ್ಕೋರಿ, ಇಸ್ಕೋರಿ. ಲಾಸ್ಟ್ ಮುಗ್ಯಾಗ ಮಂಗಳಾರತಿ ಮಾಡಿ.
ಈ ಭವಕ್ಕ ಬಂದಿರುವಂತಹ ಮನುಷ್ಯ ಯಾವ ರೀತಿ ಮುಕ್ತಿಯನ್ನು ಪಡೆಯಬೇಕು, ಅದನ್ನ ನಾವು ಎಲ್ಲಾದರೂ ಕಲಿಬೇಕಾಗಿತ್ತು ಅಂತಂದ್ರೆ ಅದು ಶ್ರೀಮನ್ ನಿಜವಾದ ಶಾಸ್ತ್ರವಾಗಿ ಕಲಿಬೇಕಾಗುತ್ತೆ. ಅಣುವಿನಿಂದ ಹಿಡಿದು ಘನದವರೆಗೂ ಕೂಡ ಬದುಕನ್ನ ಯಾವ ರೀತಿ ನಾವು ಬದುಕಬೇಕು, ಇನ್ನೊಬ್ಬರಿಗೆ ಮಾದರಿಯಾಗಿ ಈ ಶರೀರ ಯಾವಾಗಲೂ ಕೂಡ ಪರರ ಉಪಕಾರಕ್ಕಾಗಿ ಸಲ್ಲಿಸುವಂತಹ ಕಾರ್ಯವನ್ನ ಸದಾವಕಾಲ ಮಾಡಬೇಕು ಅಂತ ಹೇಳಿ ಶ್ರೀಮನ್ ನಿಜವಾದ ಶಾಸ್ತ್ರ ಹೇಳುತ್ತೆ.
ಬಂತು ಅಕ್ಕನ ಬಳಗ.
ಧರ್ಮಗಳು ಹಲವಾರು ಇರಬಹುದು, ತತ್ವಗಳು ಹಲವಾರು ಇರಬಹುದು, ಆದ್ರೆ ಎಲ್ಲವೂ ಪ್ರತಿಪಾದಿಸುವ ತತ್ವ ಯಾವುದು ಅಂದ್ರೆ ಈ ಮನುಕುಲದ ಶಾಂತಿ, ಈ ಮನುಕುಲದ ಏಳಿಗೆಯನ್ನ ಎಲ್ಲವೂ ಕೂಡ ಪ್ರತಿಪಾದಿಸ್ತವೆ. ಅದನ್ನ ನಾವು ಅರಿಬೇಕಾಗಿತ್ತು ಅಂದ್ರೆ ನಾವು ಮೊದಲ ಅದರ ಆಳ ತಿಳಿಬೇಕಾಗುತ್ತೆ. ಹೆಂಗ ನಾವು ಕೈಯೊಳಗ ಮಾವಿನ ಹಿಡ್ಕೊಂಡು ಇದು ರುಚಿ ಐತೋ ಅಥವಾ ಇನ್ನೂ ಹುಳಿ ಐತೋ ಅಂತ ಹೇಳಿ ನಾವು ವಿಚಾರ ಮಾಡೋದ್ರೊಳಗೆ ಗೊತ್ತಿರುವುದಿಲ್ಲ. ಕೇವಲ ಕೈಯಲ್ಲಿ ಹಿಡ್ಕೊಂಡ್ರೆ ಮಾತ್ರ ನಮಗೆ ಅರ್ಥ ಆಗುವುದಿಲ್ಲ, ಅದರ ರುಚಿ ಗೊತ್ತಾಗುವುದಿಲ್ಲ. ಅದನ್ನ ತಿಂದಾಗ ಮಾತ್ರ ಅದರ ರುಚಿ ಹೆಂಗ ಗೊತ್ತಾಗುತ್ತೆ.
ಕೆಳಗ.
ಹಂಗ ನಾವು ನಮ್ಮ ಜೀವನದ ತತ್ವಗಳನ್ನ, ಮೌಲ್ಯಗಳನ್ನ ಅರಿಬೇಕಾಗಿತ್ತು ಅಂದ್ರೆ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು ನಾವು ಪಾಲ್ಗೊಳ್ಳಬೇಕಾಗುತ್ತೆ. ಒಂದು ನಿದರ್ಶನ ಹೇಳಬೇಕು ಅಂದ್ರೆ, ಒಂದು ಊರೊಳಗ ಒಬ್ಬ ರೈತ ಇದ್ದ. ಆ ರೈತ ತನ್ನ ಹೊಲದೊಳಗ ಬಾವಿಯನ್ನು ತೋಡ್ತಾ ಇದ್ದ. ಒಂದು ಕಡೆ ನಮ್ಮಂತ ಬೀಡು ಪಂಡಿತರ ಬಂದಾಗ ನಾವು ಹೇಳ್ತೇವೆ, ನಾವು ಇಂಥ ಮೂಲೆ ಬಾವಿ ತೋಡು ಅಂತೀವಿ. ತೋಡ್ತಾನ, ಒಂದು ಮೂವತ್ತಡಿ ತೋಡ್ತಾನ, ನೀರು ಸಿಗುವುದಿಲ್ಲ. ಹಂಗೆ ನಿರಾಶವಾಗಿ ದಂಡಿ ಕೂತಿರ್ತಾನ. ಕೂತಾಗ ಅದೇ ದಾರಿಯೊಳಗ ಇನ್ನೊಬ್ಬ ಹೊಂಟಿರ್ತಾನ. ಹೊಂಟಾಗ ಇಲ್ಲಾದ್ರೂ ಬಾವಿ ತೋಡಿದ್ರೆ ಇಲ್ಲಿ ಬೇಡ, ಇನ್ನೊಂದ್ ಕಡೆ ಬಾವಿ ತೋಡು ಅಂತ. ಅಲ್ಲಿ ನಾವು ಮೂವತ್ತಡಿ ಬಾವಿ ತೋಡಿದ, ಆದ್ರೂ ನೀರು ಸಿಗ್ಲಿಲ್ಲ. ಹಂಗ ಕುಂತ ಮತ್ತೊಬ್ಬ ಒಂದ್ ಕಡೆ ಹೇಳ್ತಾನ, ಇನ್ನೊಬ್ಬ ಒಂದ್ ಕಡೆ ಹೇಳ್ತಾನ. ಎಲ್ಲವನ್ನು ಕೂಡಿ ವಿಚಾರ ಮಾಡಿದಾಗ ರೈತ ವಿಚಾರ ಮಾಡ್ತಾನ, ಇವರೆಲ್ಲ ಮಾತು ಕೇಳಿ ನಾ ಎಷ್ಟು ಮೂರ್ಖ ಹಾಕೀನಿ ಅಂತ ಹೇಳಿ. ಯಾಕಂದ್ರೆ ಈ ಎಲ್ಲಾರು ಮೂವತ್ತಡಿ ಮೂವತ್ತಡಿ ಒಂದು ನೂರೈವತ್ತು ಎರಡ್ನೂರು ಅಡಿ ಬಾವಿ ತೋಡಿನಿ, ಆದ್ರೆ ಎಲ್ಲಾ ಒಂದು ಶ್ರಮವನ್ನ ಒಂದು ಕಡೆ ಹಾಕಿದಾಗ ನಮಗೆ ನೀರು ಸಿಗುತ್ತೆ. ಅದನ್ನ ಬಿಟ್ಟು ನಾವು ಇಲ್ಲಿ ಅಲ್ಲಿ ಎಲ್ಲಾ ಕಡೆ ಬಾವಿ ತೋಡಿದಾಗ ನಮ್ಗೆ ಏನು ಸಿಗುದಿಲ್ಲ. ಹಂಗ ನಮ್ಮ ಈ ಪ್ರಸ್ತುತ ವಾತಾವರಣ ನಮ್ಮ ಬದುಕಾಗೈತಿ. ಅದಕ್ಕೆ ಕಾರಣ ಏನು ಅಂದ್ರೆ ನಾವು ನಮ್ಮ ಧರ್ಮದ ತತ್ವಗಳನ್ನ ಅರಿಯಲಾರದಿರುವಂತದ್ದು. ಒಂದು ಹಲಸಿನ ಹಣ್ಣು ನೋಡಿದಾಗ ಅದು ಮೇಲ್ಗಡೆ ಎಷ್ಟು ಮುಳ್ಳಿದ್ರು ಕೂಡ ಒಳಗೆ ಯಾವ ರೀತಿ ಸಿಹಿಯಾಗಿರುತ್ತ, ಹಂಗ ಎಲ್ಲ ಧರ್ಮಗಳು ಕೂಡ ಕೆಲವೊಂದು ಆಚರಣೆಗಳನ್ನು ನೋಡಿದಾಗ ಅದು ಇದು ನಮ್ಮ ಏನು ವೈಚಾರಿಕತೆ ವಿರುದ್ಧವಾಗಿೈತಿ, ನಮ್ಮ ಪರಂಪರೆ ವಿರುದ್ಧವಾಗಿೈತಿ ಅಂದಾಜು ಕೂಡ ಅದರ ಒಳಗ ಆಳ ಕೇಳಿದಾಗ ಅದರ ತತ್ವಗಳು ಅರ್ಥ ಆಗ್ತವೆ. ಯಾಕಂದ್ರೆ ನಮ್ಮ ಪೂರ್ವಜರು, ಹಿರಿಯರು ಯಾವುದೇ ಆಚರಣೆಗಳನ್ನಾಗ್ಲಿ ಯಾವುದೇ ಪರಂಪರೆಗಳನ್ನಾಗಲಿ ಸಂಸ್ಕೃತಿಯನ್ನಾಗಲಿ ಯಾವುದೂ ಕೂಡ ಏನೋ ಬೇಕಾಬಿಟ್ಟಿ ಮಾಡಿರೋದಿಲ್ಲ, ಏನೋ ಮಾಡಬೇಕಿತ್ತು ಮಾಡೋದು. ಆದ್ರೆ ಅದರೊಳಗೆ ಏನಾದರೂ ಒಂದು ತತ್ವ ಇರ್ತೈತಿ. ಒಂದು ಉದಾಹರಣೆಗೆ ಇವಾಗ ನಾವು ದೇವ್ರ ಪೂಜೆ ಮಾಡ್ತೀವಿ. ಕೆಲವೊಂದಿಷ್ಟು ಜನ ಅಂತಾರೆ, ಮಂತ್ರ ಹೇಳ್ಕೊತ ಪೂಜೆ ಮಾಡ್ತಾರೆ, ಅದು ಮಂತ್ರದಾಗ ಏನೈತಿ ಅಂತಾರೆ. ಆದ್ರೆ ಒಂದ್ ಕಡೆ ಹೇಳ್ತಾರ, ಪ್ರತಿಯೊಂದು ಅಕ್ಷರಕ್ಕೂ ಕೂಡ ಅದರದೇ ಆದ ಶಕ್ತಿ ಇರ್ತೈತಿ ಅಂತ ಹೇಳಿ. ಒಂದು ಉದಾಹರಣೆಗೆ ಮಹಾಮೃತ್ಯುಂಜಯ ಮಂತ್ರ ಅಂತ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತೈತಿ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಅಂತ ಹೇಳಿ.
ಬರ್ಗೋದಿ.
ಈ ಮಂತ್ರದೊಳಗೆ ಎಷ್ಟು ಶಕ್ತಿ ಐತೆ ಅನ್ನೋದನ್ನ ಒಂದು ನಾವೇ ಕಣ್ಣಾರೆ ಕಂಡಿದ್ದೀವಿ. ನಮ್ಮ ಬಾಗಲಕೋಟೆ ಒಂದು ಶಿಷ್ಯರು, ನಾವು ನಮ್ಮ ಗುರುಗಳು ಹೇಳಿ ಯಾರಿಗಾದ್ರೂ ಬಹಳ ಆರಾಮ ತಪ್ಪಿದಾಗ ಈ ಮಂತ್ರವನ್ನ ಜಪ ಮಾಡ್ಲಿಕ್ಕೆ ಹೇಳಿ ಅಂತ. ನಾವು ಅನ್ಕೊಂಡ್ವಿ, ನಮಗೂ ಇನ್ನೂ ಅಷ್ಟೊಂದು ಭಾವನೆ ಇದ್ದಿರ್ಲಿಲ್ಲ. ಇದು ಏನಿದ್ರು ಮಂತ್ರದಿಂದ ಆರಾಮ ಏನು, ನೀ ಬರೀ ಇಷ್ಟೇ ಹೇಳಿರಪ್ಪ ಅಂತಂದ್ರೆ ಆಯ್ತು ಹೇಳಿದ್ವಿ. ಈ ಸದ್ಯಕ್ಕೆ ಅವರಿಗೆ ಯಾವ ಸ್ಟೇಜ್ ಅಂದ್ರೆ ಕಣ್ಣು ಕಾಣಿಸ್ತಿದ್ದಿಲ್ಲ. ಡಾಕ್ಟರ್ ಏನ್ ಹೇಳಿದ್ರು ಅಂದ್ರೆ ನೈಂಟಿ ಪರ್ಸೆಂಟ್ ನಿಮ್ ಕಣ್ಣಿನ ನರವು ಎಲ್ಲ ಡ್ಯಾಮೇಜ್ ಆಗ್ಯಾವ, ಕಣ್ಣು ಬರೋದು ಅಸಾಧ್ಯ ಅಂತಂದ್ರು. ನಾವು ಗುರುವಿನ ಮೇಲೆ ಭಾರ ಹಾಕಿ ಆ ಮಂತ್ರವನ್ನು ನಾವು ಕೇಳಿಕೊಟ್ಟಾಗ ಸುಮಾರು ಆರು ತಿಂಗಳ ಸತತ ಸಾಧನೆಯಿಂದ ಇವಾಗ ಕ್ಲಿಯರ್ ಆಗಿ ಕಣ್ಣು ಕಾಣಿಸ್ತದೆ. ಅಂತಹ ಶಕ್ತಿ ಮಂತ್ರಗಳಲ್ಲಿ ಐತಿ. ಆ ಮಂತ್ರ ಯಾರು ಕೊಟ್ಟಿದ್ದು ಅಂತಂದ್ರೆ ಗುರುಗಳು ಕೊಟ್ಟಿದ್ದು. ಗುರುಮುಖೇನ ಏನ ನಾವು ಶ್ರವಣವನ್ನ ಮಾಡ್ತೀವಿ, ಪ್ರತಿಯೊಂದು ಏನು ನಮ್ಮ ಮಂತ್ರಗಳಾಗ್ಲಿ ಉಪದೇಶಗಳಾಗ್ಲಿ ಯಾವಾಗಲೂ ಕೂಡ ಗುರುಮುಖೇನ ಇದ್ದಾಗ ಮಾತ್ರ ಅದು ಸಾಧನೆಯ ಪರ್ವ ಹೋಗ್ಲಿಕ್ಕೆ ಸಾಧ್ಯ. ಗುರುಮುಖೇನ ಇಲ್ಲದೆ ನಮ್ಮ ಸ್ವಯಂ ಸಾಧನೆ ಮಾಡ್ತೀವಿ ಅನ್ನೋದಕ್ಕೆ ಅದು ಎಲ್ಲವೂ ಕೂಡ ಎಡಚಾಗ್ತೈತಿ. ಹಂಗ ನಾವು ನೀವೆಲ್ಲರೂ ಕೂಡ ಅವರ ಬಸವೇಶ್ವರರ ಜಾತ್ರಾ ಮಹೋತ್ಸವ ಅಂಗವಾಗಿ ಒಂದು ಅದ್ಭುತವಾಗಿರುವಂತಹ ಕಾರ್ಯಕ್ರಮವನ್ನ ನಮ್ಮ ಪೂಜ್ಯರು ಹಮ್ಮಿಕೊಂಡಿದ್ದಾರೆ.
ಬಂದ್ ಮಾಡ್.
ಅದರ ಜೊತೆ ನಮ್ಮ ಮಾತಾಜಿಯವರು ಕೂಡ, ನಮ್ಮ ಮಾತಾಜಿಯವರು ನಾನು ಸಾಕಷ್ಟು ವಿಡಿಯೋಗಳನ್ನು ಅವ್ರನ್ನ ಯೂಟ್ಯೂಬ್ ಅಲ್ಲಿ ನೋಡಿದ್ದವ್ರನ್ನ.
ಹೌದ್ರಿ.
ಹಾ, ಯಾಕಂದ್ರೆ ತಮ್ಮ ಏನ ತಾವು ಹೇಳುವಂತಹ ಶೈಲಿ ಆಗಿರ್ಬೋದು ಅಥವಾ ಉತ್ತಮ ವಾಗ್ಮಿಗಳನ್ನ ನಾವು ಒಂದ್ ಕೆಲವೊಂದು ಎರಡು ಮೂರು ವಿಡಿಯೋ ನೋಡಿದ್ರೆ ಅವರು ಅಷ್ಟು ಅರ್ಥಗರ್ಭಿತವಾಗಿ ಹೇಳುವಂತಹ ಚಾಕಚಕ್ಯತೆಯನ್ನ ಅವರು ಆ, ಬೆಳೆಸ್ಕೊಂಡು ಬಂದಿದ್ದಾರೆ. ಅದರ ಜೊತೆ ಅಷ್ಟೇ ಭಕ್ತರಿಗೆ ಮನಮುಟ್ಟುವಂಗ ಅವರು ತಮ್ಮ ವಾಣಿಯ ಮುಖಾಂತರ ಈ ಶಾಸ್ತ್ರವನ್ನ ನಮ್ಮ ನಿಮ್ಮೆಲ್ಲರಿಗೂ ತಿಳಿಸುವಂತ. ಅದರ ಅತ್ಯಂತ ಕಠಿಣವಾಗಿರುವ ಶಾಸ್ತ್ರ ಯಾವುದು ಅಂದ್ರೆ ಶಾಸ್ತ್ರದಲ್ಲಿ ಶ್ರೀಮನ್ ನಿಜಗುಣರ ಶಾಸ್ತ್ರ ಅಂತ ಹೇಳ್ಬೋದು. ಒಂದು ಅಕ್ಷರಕ್ಕೂ ಕೂಡ, ಒಂದು ಶಬ್ದಕ್ಕೂ ಕೂಡ ಸಾವಿರ ಅರ್ಥಗಳು. ಕಾರಣ ಏನು ಅಂದ್ರೆ, ನಾವು ಅದನ್ನ ಆರಂಭದೊಳಗೆ ಅದನ್ನ ತಿಳ್ಕೋಬೇಕಂತ ಪ್ರಯತ್ನ ಪಟ್ಟವ್ರೆ, ಆದ್ರೆ ನಮಗೆ ತಳಾನು ಗೊತ್ತಾಗಿಲ್ಲ, ಬುಡಾನು ಗೊತ್ತಾಗಿಲ್ಲ. ಕಾರಣ ಅಂದ್ರೆ ಅಷ್ಟು ಅರ್ಥಗರ್ಭಿತವಾಗಿರುವಂತಹ ಶಾಸ್ತ್ರ ಅಷ್ಟು ಸರಳ ಅರ್ಥ ಆಗಲ್ಲ. ಅದನ್ನ ಗುರುಮುಖೇನ ಕೇಳಬೇಕು. ಅವೆಲ್ಲವನ್ನು ಕೂಡ ಬಿಡಿಸಿದಾಗ ನಮ್ಮ ಬದುಕು ಯಾವ ರೀತಿ ಬದುಕಬೇಕು ಅನ್ನೋದನ್ನ ಶ್ರೀಮನ್ ನಿಜವಾದ ಶಾಸ್ತ್ರ ಹೇಳ್ತೈತಿ. ಅದಕ್ಕೆ ನಾವು ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನ ಭೂತೋ ನ ಭವಿಷ್ಯತಿ ಅನ್ನುವಂತ ಈ ಕಾರ್ಯಕ್ರಮ ಯಶಸ್ಸು ಮಾಡುವಂತಹ ಗುರುತರ ಜವಾಬ್ದಾರಿ ಸಕಲ ಒಂದಾರು ಗ್ರಾಮದ ಎಲ್ಲ ದೈವದ ಮೇಲೆ ಇರುವುದಕ್ಕೆ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ. ಅದಕ್ಕೆ ಈ ಕಾರ್ಯಕ್ರಮ ಯಾವಾಗಲೂ ಕೂಡ ಇನ್ನು ಉತ್ತರೋತ್ತರವಾಗಿ ಬೆಳೀಲಿ. ಅದರೊಳಗೆ ನಮ್ಮ ಪೌರ ಬಸವೇಶ್ವರ ಮುತ್ತಾರು ಅವ್ರು ಏನೋ ಒಂದು ಸಂಕಲ್ಪ ಮಾಡ್ಯಾರ, ಈ ವರ್ಷಕ್ಕ ಒಂದು ಕಾರ್ಯಕ್ರಮ ಮಾಡೋದು, ಪ್ರತಿ ವರ್ಷ ಇದನ್ನ ಗಾತ್ರವನ್ನು ಜಾಸ್ತಿ ಮಾಡ್ಕೋತ ಹೋಗೋಣ, ಏನೋ ಒಂದು ಸಂಕಲ್ಪ ಮಾಡ್ಯಾರ. ಅದಕ್ಕೆ.